ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಪ್ರೀತಿಯೇ ಆಗಲಿ, ಸ್ನೇಹವೇ ಆಗಲಿ, ಕೊನೆಗೆ ಮದುವೆಯೇ ಆಗಲಿ, ಈ ಮೂರು ಸಿಗಬೇಕು ಅಂದ್ರೆ ಋಣಾನುಬಂಧ ಇರಬೇಕು. ಅದರಲ್ಲೂ ಜೀವಕ್ಕೆ ಜೀವ ಅಂತ ಪ್ರೀತಿಸೋರು ಕೊನೆಗೆ ಸುಖ ಸಂಸಾರ ನಡೆಸೋದಿದೆಯಲ್ಲ, ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ ಬಿಡಿ. ಪ್ರೀತಿ ಪ್ರೇಮ ಅನ್ನೋದು ಯಾರನ್ ಬಿಟ್ಟಿದೆ ಹೇಳಿ? ಶ್ರೀಮಂತರು ಅಂತ ನೋಡಲ್ಲ, ಬಡವ ಅಂತ ಭೇದ ಮಾಡಲ್ಲ. ಕೂಲಿ ಮಾಡೋರೇ ಆಗಲಿ, ಸಿನಿಮಾ ಸೆಲೆಬ್ರಿಟಿಗಳೇ ಆಗಲಿ, ಯಾರ ಮೇಲೆ ಯಾರಿಗೆ ಪ್ರೀತಿ ಹುಟ್ಟುತ್ತೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ಆದರೆ ಹುಟ್ಟಿದ ಪ್ರೀತಿಯನ್ನ ಉಳಿಸ್ಕೊಳ್ಳೋದು ತುಂಬಾ ಕಮ್ಮಿ ಬಿಡಿ. ಜೀವಕ್ಕೆ ಜೀವ ಅನ್ನೋರು ಹಸೆಮಣೆವರೆಗೆ ಏರೋದು ತುಂಬಾ ಕಮ್ಮಿನೇ. ಯಾಕಂದ್ರೆ ಈಗಿನ ಇನ್ಸ್ಟಾಗ್ರಾಮ್ ಪ್ರೀತಿಗೆ ವ್ಯಾಲಿಡಿಟಿಯೂ ಇಲ್ಲ, ಗ್ಯಾರಂಟಿನೂ ಇಲ್ಲ. ಮೊಬೈಲ್ ಡೇಟಾ ಖಾಲಿಯಾಗೋದ್ರೊಳಗೆ ಪ್ರೀತಿಯು ಮುರಿದು ಬಿದ್ದಿರುತ್ತೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅಂದ್ಕೊಂಡ್ರ, ಅದಕ್ಕೂ ಒಂದು ಕಾರಣ ಇದೆ. ನಟಿ anupama ಗೌಡ ಅವರ ಲವ್ ಸ್ಟೋರಿ ಕೇಳ್ತಾ ಹೋದ್ರೇನೆ ಕಣ್ಣೀರು ಬರುತ್ತೆ. ಜೀವಕ್ಕೆ ಜೀವ ಅಂತ 6 ವರ್ಷ ಪ್ರೀತಿಸಿದ ಹುಡುಗ ಕೊನೆಗೊಂದು ದಿನ ನಮ್ಮಿಬ್ರ ಈ ಪ್ರೀತಿಯನ್ನ ಇಲ್ಲಿಗೆ ನಿಲ್ಲಿಸ್ಬಿಡೋಣ ಎಂದಾಗ ಆ ಹೆಣ್ಮಗಳು ಅದೆಂಗೆ ಸಹಿಸ್ಕೊಂಡಿರಬಹುದು? ಅಷ್ಟಕ್ಕೂ anupama ಗೌಡ ಅವರನ್ನ ಬಿಟ್ಟು ಹೋಗಿದ್ಯಾಕೆ? ಈಗ anupama ಬದುಕಲ್ಲಿ ಬಂದ ಹೊಸ ಬಾಯ್ ಫ್ರೆಂಡ್ ಯಾರು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಆಗಾಗ ಬೇಡದ ಸುದ್ದಿಗಳೆಲ್ಲ ಆಗ್ತಾನೆ ಇರುತ್ತೆ. ಸತ್ಯವೋ ಸುಳ್ಳೋ ಅನ್ನೋದನ್ನ ಯೋಚನೆ ಮಾಡೋದಿಕ್ಕೂ ಹೋಗಲ್ಲ. ಯಾರು ಏನೋ ಹಾಕಿದ್ರು ಅಂದ್ರೆ ಅದೇ ಸತ್ಯ ಅನ್ನೋ ಅದೆಷ್ಟೋ ಮಂದಿ ಇದ್ದಾರೆ. ನಟಿ anupama ಬದುಕಲ್ಲೂ ಇದೇ ಆಗಿದ್ದು. anupama ಪ್ರೇಮದ ವಿಷಯಕ್ಕೆ ಅದೆಷ್ಟೋ ಸುದ್ದಿ ಬಂದು ಹೋಗಿದೆ. ಆ ಹುಡುಗನನ್ನ ಪ್ರೀತಿಸ್ತಿದ್ರಂತೆ, ಆ ಧಾರಾವಾಹಿ ನಟನೆ ಇವರ ಬದುಕಿಗೆ ಬೆಳಕಾಗ್ತೀನಿ ಅಂದಿದ್ರಂತೆ, ಹಾಗಂತ ಹೀಗಂತ ಅಂತ ಕತೆ ಹೇಳ್ದವರೇ ಬಹಳ. ಆದ್ರೆ ನಿಜಕ್ಕೂ ಅವರಿಬ್ಬರ ಬದುಕಲ್ಲಿ ಏನೆಲ್ಲ ಆಗಿತ್ತು ಅನ್ನೋದನ್ನ ತಿಳ್ಕೊಂಡವರು ತುಂಬಾ ಕಮ್ಮಿ. ಆತ್ಮೀಯರೇ, ಪ್ರತಿ ಬಾರಿಯೂ anupama ಬಗ್ಗೆ ಸ್ಟೋರಿ ಮಾಡುವಾಗ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಅಂತ ದಿಟ್ಟ ಹೆಣ್ಮಗಳು ಇವರು. ತಂದೆ ತಾಯಿನೋ ಅಥವಾ ಬಂಧು ಬಳಗದವರ ಸಹಾಯದಿಂದ ಬೆಳೆದು ಬರೋದು ಕಾಮನ್. ಆದ್ರೆ ನಟಿ anupama ಹಾಗಲ್ಲ. ಓದಿದ್ದು 8ನೇ ಕ್ಲಾಸ್, ಕಂಡೋರ್ ಮನೆ ಕೆಲಸ ಮಾಡಿ ಈ ಮಟ್ಟಕ್ಕೆ ಬೆಳೆದು ಬಂದವರು. ನಮ್ಮ ಚಾನೆಲ್ನಲ್ಲೇ ಇವರ ಬಗ್ಗೆ ಹಲವು ವಿಡಿಯೋ ಇದೆ. ಇವರ ತಂದೆ ಏನ್ ಮಾಡ್ತಾ ಇದ್ರು, ಕುಡುಕ ಅಪ್ಪನ ಕಾಟದಿಂದ ಇಬ್ರು ಹೆಣ್ಮಕ್ಳು ಬೆಳೆದು ಬಂದಿದ್ ಹೇಗೆ, ಇದೆಲ್ಲದರ ಬಗ್ಗೆ ಸವಿವರವಾಗಿ ಸುದ್ದಿ ಮಾಡಿದ್ದೇವೆ. ಪ್ಲೇ ಲಿಸ್ಟ್ನಲ್ಲಿದೆ, ಒಮ್ಮೆ ಚೆಕ್ ಮಾಡಿ ನೋಡಿ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ನಾವು ಮೊದಲೇ ಹೇಳಿದಂತೆ ನಟಿ anupama ಬಹುಮುಖ ಪ್ರತಿಭೆ. ಕಿರುತೆರೆ, ಸಿನಿಮಾ, ನಾಟಕ ಎಲ್ಲದರಲ್ಲೂ ಸೈ ಅನ್ಸ್ಕೊಂಡವರು. ಧಾರಾವಾಹಿ, ಸಿನಿಮಾ, ಆಂಕರಿಂಗ್, ಕಾಮಿಡಿ ಶೋ ಹೀಗೆ ಎಲ್ಲಾ ಕಡೆಯೂ ತಮ್ಮ ಪ್ರತಿಭೆಯನ್ನ ತೋರಿಸ್ಕೊಟ್ಟವರು. ಆದ್ರೆ ಪ್ರೀತಿ ಅನ್ನೋ ವಿಷಯದಲ್ಲಿ ಮಾತ್ರ ತಪ್ಪು ಹೆಜ್ಜೆ ಇಟ್ಟುಬಿಟ್ರು. ಇವತ್ತಿಗೂ ಕೂಡ ಆ ನೋವು ಬಿಟ್ಟು ಬಿಡದೆ ಕಾಡ್ತಾ ಇದೆ. ಆತ್ಮೀಯರೇ, ನಿಮಗೊಂದು ಇಂಪಾರ್ಟೆಂಟ್ ವಿಷಯ ಹೇಳಲೇಬೇಕು. anupama ಲವ್ ಸ್ಟೋರಿ ಬಗ್ಗೆ ಹೇಳುವಾಗ ಹಳೆ ಲವ್ವರ್ ಬಗ್ಗೆ ಜಾಸ್ತಿ ಹೇಳೋದಿಕ್ಕೆ ಹೋಗಲ್ಲ. ಅವರು ಯಾರು ಅನ್ನೋದನ್ನ ರಿವೀಲ್ ಮಾಡಲ್ಲ.
ಯಾಕಂದ್ರೆ ಅವರಿಗೂ ಒಂದು ಖಾಸಗಿ ಬದುಕಿದೆ. ಈಗಾಗಲೇ ಮದುವೆಯಾಗಿ ಬದುಕು ಕಟ್ಕೊಂಡಿದ್ದಾರೆ. ಹೀಗಾಗಿ ಅವರ ಬಗ್ಗೆ ಹೆಚ್ಚಿನದನ್ನ ಹೇಳೋದಿಕ್ಕೆ ಹೋಗಲ್ಲ. ಹುಡುಗನ ಬಗ್ಗೆ ಹೇಳಿದವರು anupama ಬಗ್ಗೆ ಯಾಕೆ ಹೇಳ್ತೀರಾ ಅಂತ ಪ್ರಶ್ನೆ ಮಾಡಬಹುದು. ಆದ್ರೆ anupama ವಿಷಯ ಹಾಗಲ್ಲ. ಇವರ ಬದುಕು ನಾಲ್ಕಾರು ಹೆಣ್ಮಕ್ಳಿಗೆ ಮಾದರಿಯಾಗುವಂತಹದ್ದು. ಪ್ರೀತಿಯಲ್ಲಿ ಮೋಸ ಹೋದ್ರು ಅಂದ್ರೆ ಸೂಸೈಡ್ ಮಾಡ್ಕೊಳ್ಳೋರೆ ಹೆಚ್ಚು, ಜೀವನವೇ ಮುಗ್ದೋಯ್ತು ಅನ್ನೋರಿದ್ದಾರೆ. ಅಂಥವರಿಗೆಲ್ಲ ನಟಿ anupama ಬದುಕೆ ಉತ್ತಮ ಉದಾಹರಣೆ. ಹೀಗಾಗಿಯೇ ನಟಿ anupama ಬಗ್ಗೆ ಹೇಳೋದಿಕ್ ಬಂದಿರೋದು. ಆತ್ಮೀಯರೇ, ನಟಿ anupama 6 ವರ್ಷ ಪ್ರಾಣಕ್ಕೆ ಪ್ರಾಣ ಅನ್ನುವಂತೆ ಪ್ರೀತಿಸಿ ಇನ್ನೇನ್ ಮದುವೆ ಆಗಬೇಕು ಅಂತ ನಿರ್ಧರಿಸಿದ್ರು. ಮದುವೆ ಆದ ಮೇಲೆ ಮನೆ ಮಕ್ಕಳು ಅಂತ ಇದ್ರೆ ಆಯ್ತು ಅಂತ ಹತ್ತಾರು ಕನಸು ಕಟ್ಕೊಂಡಿದ್ರು. ಆದ್ರೆ ಯಾವಾಗ ಹುಡುಗ ಕೈಕೊಟ್ಟು ಹೋದ್ನೋ ಪ್ರಪಂಚವೇ ಕಳಚಿ ಬಿದ್ದಂತಾಗಿತ್ತು. ಅವತ್ತು ನನಗಿನ್ ಉಳಿದಿರೋದು ಸಾವೊಂದೇ ಅನ್ನೋ ನಿರ್ಧಾರ ಕೂಡ ಮಾಡಿದ್ರು. ಕೊನೆಗೆ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿ ಸೋತು ಹೋಗಿದ್ರು. ಅವತ್ತು ದೇವರೇ ಉಳಿಸಿದ್ರು ಅನ್ಸುತ್ತೆ. ಇದೆಲ್ಲ ಆದ್ಮೇಲೆ ತೀವ್ರ ಖಿನ್ನತೆಗೆ ಜಾರ್ತಾರೆ. ಮುಂದೆ ಏನಾಗುತ್ತೋ ಅನ್ನೋ ಭಯ ಕಾಡೋದಕ್ಕೆ ಶುರುವಾಗುತ್ತೆ. ಆಗ anupama ಅವರನ್ನ ಕಾಪಾಡಿದ್ದು ಆತ್ಮೀಯ ಸ್ನೇಹಿತರು ಮಾತ್ರ. ಆದ್ರೆ ಪ್ರೀತಿ ಮಾಡೋವಾಗ ಎಲ್ಲವನ್ನ ಎಲ್ಲರನ್ನ ಬಿಟ್ಟು ಪ್ರೀತಿ ಮಾಡಿದ್ರು. ಆಪ್ತ ಸ್ನೇಹಿತೆಯರನ್ನ ದೂರ ಮಾಡ್ಕೊಂಡಿದ್ರು. ಆದ್ರೆ ಕಷ್ಟದ ಸಮಯದಲ್ಲಿ ಕೈ ಹಿಡಿದಿದ್ದು ಲವರ್ ಅಲ್ಲ, ಬದಲಿಗೆ ಫ್ರೆಂಡ್ಸ್. ಪ್ರೇಮಕ್ಕಿಂತ ಸ್ನೇಹ ದೊಡ್ಡದು ಅನ್ನೋ ಸತ್ಯವನ್ನ anupama ತಮ್ಮ ಬದುಕಲ್ಲಿ ಕಂಡ್ಕೊಂಡ್ರು. ಹೀಗಾಗಿ ಇವತ್ತಿಗೂ ಒಂಟಿಯಾಗಿ ಬದುಕ್ತಿರೋದು. ಇದೆಲ್ಲ ಆಗಿ ಸುಮಾರು ವರ್ಷ ಕಳೆದೋಯ್ತು. ಅದ್ಯಾಕೋ anupama ಮದುವೆ ಆಗೋದಕ್ಕೆ ಮನಸ್ಸೇ ಮಾಡ್ಲಿಲ್ಲ. ನಟನೆ ಕಾಡು ಮೇಡು ಅಂತ ಏಕಾಂಗಿ ಬದುಕು ನಡೆಸ್ತಿದ್ದಾರೆ. ಹೀಗೆ ಒಂಟಿಯಾಗಿರೋ ನಟಿ anupama ಬದುಕಲ್ಲಿ ಆಪ್ತ ಸ್ನೇಹಿತರಾಗಿ, ಪ್ರಾಣ ಗೆಳೆಯನಾಗಿ, ಮಗುವಿನ ರೂಪದಲ್ಲಿರೋದು ಪ್ರೀತಿಯ ನಾಯಿ ಮರಿ. ಅದೇ ಈಗ anupamaಗೆ ಪ್ರಪಂಚ. ತಂದೆ ತೀರ್ಕೊಂಡಾಗ ಮಗು ರೂಪದಲ್ಲಿ ಬರ್ತಾರೆ ಅನ್ನೋ ಮಾತಿದೆ. ನನ್ನ ಜೀವನದಲ್ಲಿ ಇವನು ಬಂದಿದ್ದಾನೆ, ನಾನೇ ಈ ನಾಯಿ ಮರಿಗೆ ತಾಯಿಯಾಗಿದ್ದೀನಿ, ಈತನೇ ನನಗೆಲ್ಲ ಅಂತ ಮನತುಂಬಿ ಮಾತನಾಡಿದ್ದಾರೆ. ಒಮ್ಮೊಮ್ಮೆ ಮನುಷ್ಯ ಸಂಬಂಧಕ್ಕಿಂತ ಪ್ರಾಣಿ ಪಕ್ಷಿಗಳ ಸಂಬಂಧವೇ ಮೇಲು ಅಂತಾರೆ. ನಟಿ anupama ವಿಷಯದಲ್ಲೂ ಇದೇ ಆಗ್ತಿರೋದು. anupama ಬದುಕು ಬಂಗಾರವಾಗಲಿ, ಅವರು ಅಂದ್ಕೊಂಡಿದ್ದು ಈಡೇರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.